ಅವರೇ ಅಂಚಿಗೆ ಹೋಗಂದ್ರ.
ರಾಜ್ಯ ಮಟ್ಟದ ಬಸವ
ಹನ್ನೆರಡನೇ ಶತಮಾನದ ಶರಣರ ಸಾಹಿತ್ಯ ಮತ್ತು ಸಂಸ್ಕೃತಿ ನೀವೆಲ್ಲರೂ ಕೂಡಿ ಈ ಆಧುನಿಕ ಶತಮಾನವರೆಗೂ ಮುಂದುವರಿಸಿಕೊಂಡು ಬಂದಿದ್ದು ನನಗೆ ಕಾಣಿಸಿದ್ದು ತಮ್ಮೆಲ್ಲರ ಬಳಿ. ನಿಮ್ಮೆಲ್ಲರ ಆನಂದ, ಶ್ರದ್ಧೆ, ಭಕ್ತಿ, ಉತ್ಸಾಹ ನೋಡಿ ಆ ರಥದ ಮೆರವಣಿಗೆ ನನಗೆ ಅಲ್ಲ, ಅದು ನಿಮ್ಮೆಲ್ಲ ಪ್ರತಿಯೊಬ್ಬರಿಗೂ ಸಲ್ಲುತ್ತದೆ ಎಂದು ಆ ಶರಣರ ಸಾಹಿತ್ಯ ಸಂಸ್ಕೃತಿ ಬೆಳೆಸಿಕೊಂಡು ಹೋಗುತ್ತಿದ್ದೀರಿ ಎಂದು ಅನಿಸಿತು. ಯಾವ ಸಂದೇಹವೂ ಇಲ್ಲ. ನೀವೆಲ್ಲರೂ ನಾವೆಲ್ಲರೂ ಕೂಡಿ ಶರಣರ ಸಂಸ್ಕೃತಿ ಸಾಹಿತ್ಯ ಬೆಳೆಸೋಣ. ಅದರ ಜೊತೆ ಈ ಶರಣ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ನಾವೆಲ್ಲರೂ ಜೋರಾಗಿ ಮೊದಲು ಚಪ್ಪಾಳೆಯನ್ನು ಬಾರಿಸಬೇಕು. ಗುರುವಿಗೆ ಶರಣು ಶರಣಾರ್ಥಿ, ಲಿಂಗಕ್ಕೆ ಶರಣು ಶರಣಾರ್ಥಿ, ಜಂಗಮಕ್ಕೆ ಶರಣು ಶರಣಾರ್ಥಿ, ಉಪಚಾರಕ್ಕೆಲ್ಲ ನಮಸ್ಕಾರ. ಶರಣೆಂಬುದು ದಾಸೋಹವಯ್ಯ ಸಕಲ ಜೀವಾತ್ಮರಲ್ಲಿ ಪರಮಾತ್ಮನಿಹನೆಂದು ಅರಿತು ಪ್ರತಿ ಶರಣಾರ್ಥಿ ಎಂದಡೆ ಶಿವದರ್ಶನ ದಾಸೋಹವಾಯಿತಯ್ಯ ಮಹಾದಾಸೋಹಿ ಶರಣ ಬಸವ. ಸಾಂಸ್ಕೃತಿಕ ನಾಯಕರು, ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣವರನ್ನು ಮತ್ತು ಎಲ್ಲ ಪ್ರಮಥರನ್ನು ಸ್ಮರಿಸುತ್ತಾ ಮಹಾದಾಸೋಹಿ ಶರಣಬಸವರು ಶರಣಬಸವರನ್ನು ಮತ್ತು ಎಲ್ಲ ಪೀಠಾಧಿಪತಿಗಳನ್ನು ಸ್ಮರಿಸುತ್ತಾ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪೂಜ್ಯರಾದ ಶ್ರೀ ಶಬ್ರ ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯ ಅವರಿಗೂ ಸಾಷ್ಟಾಂಗ ನಮಸ್ಕರಿಸಿ, ಪ್ರಭುತಾಯಿಯವರಿಗೂ ನಮಸ್ಕರಿಸಿ ಮತ್ತು ಶ್ರೀ ಸುಭಾಷ್ ಚಂದ್ರ ಸ್ಮಾರಕ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಬಾಳ ಅಧ್ಯಕ್ಷರಾಗಿರುವ ಸೋದರಾದ ಶ್ರೀ ಶ್ರೀ ಶರಣಗೌಡ ಪಾಟೀಲ್ ಅಣ್ಣವರೇ, ಈ ಸಮ್ಮೇಳನ ಸಂಚಾಲಕರಾದ ಸೋದರಾದ ಪ್ರೊಫೆಸರ್ ಯಶವಂತರಾಯ್ ಅಷ್ಟಗಿಯವರೇ, ಶ್ರೀ ಶಿವಶರಣಪ್ಪ ಅವರೇ, ಸೋದರಾದ ಡಾಕ್ಟರ್ ಸುರೇಶ್ ಶರ್ಮಾ ಅವರೇ, ಸೋದರಾದ ಶ್ರೀ ಶಿವಕಾಂತ್ ಮಹಾಜನವರೇ, ಸೋದರಿ ಕುಮಾರಿ ಸುರಭಿ ಅವರೇ, ಗೌರವ ಮತ್ತು ಸೋದರಾದ ನೀಲಕಂಠರಾವ್ ಮುಲ್ಗೆ ಅವರೇ, ಸೋದರ ದಿಲೀಪ್ ಆರ್ ಪಾಟೀಲ್ ಅವರೇ, ಸೋದರಾದ ಶಿವಪ್ರಭು ಪಾಟೀಲ್ ಅವರೇ, ಸುನೀಲ್ ಪಾಟೀಲ್ ಅವರೇ, ಸೋದರಾದ ವಿನೋದ್ ಪಾಟೀಲ್ ಅವರೇ, ಶ್ರೀ ಮಲ್ಲಿನಾಥ್ ಪಾಟೀಲ್ ಅವರೇ, ಎಲ್ಲ ಗುರುವೃಂದರೇ, ಪ್ರಿಯ ವಿದ್ಯಾರ್ಥಿಗಳೇ, ಶರಣ ಶರಣಬಸವ ವಿಶ್ವವಿದ್ಯಾಲಯದ ಪದಾಧಿಕಾರಿಗಳೇ, ಮೀಡಿಯಾ ಮತ್ತು ಪತ್ರಕರ್ತ ಸೋದರರೇ, ಎಲ್ಲರಿಗೂ ಶರಣು ಶರಣಾರ್ಥಿ ಎಂದು ಮತ್ತು ಎಲ್ಲ ಶರಣರಿಗೂ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತೇನೆ. ಸೋದರರೇ, ಶರಣಗೌಡರು ಪ್ರಪ್ರಥಮ ಬಾರಿಗೆ ತಮ್ಮ ಟ್ರಸ್ಟ್ ವತಿಯಿಂದ ಶರಣ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನ ಸರ್ವಾಧ್ಯಕ್ಷರನ್ನಾಗಿ ಮಾಡಿ ನಮಗೆ ಗೌರವಿಸಿದ್ದಾರೆ. ಅದಕ್ಕೆ ತಮ್ಮ ಅವರೆಲ್ಲ ಸದಸ್ಯರಿಗೂ ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕಲ್ಯಾಣ ಕರ್ನಾಟಕ ಈ ನೆಲ ಶರಣರ ಕರ್ಮಭೂಮಿ. ಈ ಪವಿತ್ರ ಪುಣ್ಯಭೂಮಿಯಲ್ಲಿ ನಡೆಯುವ ಈ ಸಮ್ಮೇಳನ ಅಧ್ಯಕ್ಷರಾಗಿ ಮಾತನಾಡುವುದು ಪವಿತ್ರ ಎಂದು ನಾನು ಭಾವಿಸಿದ್ದೇನೆ. ಮಡಿಕೆಯ ಮಾಡುವುದೇ ಮಣ್ಣೇ ಮೊದಲು, ತೊಡಿಗೆ ಮಾಡುವುದೇ ಹೊನ್ನೇ ಮೊದಲು, ಶಿವಪಥವನ್ನು ಅರವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವನರಿವಡೆ ಶರಣರೇ ಸಂಘವೇ ಮೊದಲು.
ಜಗಜ್ಯೋತಿ ಬಸವಣ್ಣರ ಈ ಮೇಲಿನ ವಚನವು ಶರಣರ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುವುದು. ಪರಶಿವನನ್ನು ಅರಿಯುವುದಕ್ಕೆ ಆತನ ಆರಾಧಕರಾದ ಶರಣರ ಸಂಘ, ಅವರಿಂದ ರಚಿತವಾದ ವಚನ ಸಾಹಿತ್ಯ ಅರಿಯಬೇಕೆಂಬ ಅವರ ನುಡಿ ಶರಣ ಮತ್ತು ವಚನ ಸಾಹಿತ್ಯದ ಪ್ರಾಮುಖ್ಯತೆಯನ್ನು ತಿಳಿಯುವುದು. ಶರಣರಿಂದ ಬರೆಯಲ್ಪಟ್ಟ ಸಾಹಿತ್ಯವೇ ವಚನ ಸಾಹಿತ್ಯ. ಅಂತೆಯವರು ಹೋಗಿ ಒಂದು ಸಾವಿರ ವರ್ಷಗಳಾದ ಬಂದರೂ ಅವರ ಹೊಳಪು ಇನ್ನೂ ಇನ್ನೂ ಹೆಚ್ಚಾಗಿದೆ. ಇದೇ ದೇಶ ವಿದೇಶ ಬಸವಾದಿ ಶರಣರ ಕುರಿತು ಸಂಶೋಧನೆಗಳು, ಲೇಖನಗಳು, ಚಿಂತನೆಗಳು, ಸಭೆ ಸಮಾರಂಭಗಳು ನಡೀತಾ ಇವೆ. ಅಷ್ಟೇ ಏಕೆ ಈ ಸಾಹಿತ್ಯ ಹೆಸರಿನಲ್ಲಿ ಇಂಥ ಸಮ್ಮೇಳನಗಳು ನಡೆಯುತ್ತಿವೆ ಎಂದರೆ ಈ ಸಾಹಿತ್ಯದ ಪ್ರಾಮುಖ್ಯತೆಯನ್ನು ಅರಿತುಕೊಳ್ಳಬಹುದು. ಕನ್ನಡ ಸಾಹಿತ್ಯದ ತಾಯಿ ವಚನ ಸಾಹಿತ್ಯ. ಈ ಭಾಷೆಗಿರುವ ಸರಳತೆ, ಸ್ವಚ್ಛತೆ, ಸೊಬಗತೆ ಮತ್ತು ಸೌಂದರ್ಯತೆ ಜಗತ್ತಿಗೆ ತೋರಿಸಿಕೊಟ್ಟಿದ್ದು ವಚನ ಸಾಹಿತ್ಯ. ಅದಕ್ಕಾಗಿ ಅನುಭವಿಗಳಾದ ಡಾಕ್ಟರ್ she she Basavanalu ಕನ್ನಡಿಗರು ವಿಶ್ವ ಸಾಹಿತ್ಯಕ್ಕೆ ಕೊಟ್ಟ ಕಾಣಿಕೆ ವಚನ ಸಾಹಿತ್ಯ ಎಂದು ಹೇಳಿದರು. ಅರ್ಥಪೂರ್ಣವಾದ ಮಾತು ಹೌದು. ಇಡೀ ಭಾರತ ದೇಶಕ್ಕೆ ಕನ್ನಡ ಕಲಿಸಿದರು ಬಸವಣ್ಣರು. ಕಾಶ್ಮೀರ್, ಗುಜರಾತ್, ಮಧ್ಯಪ್ರದೇಶ್, ಆಂಧ್ರ ಪ್ರದೇಶ್, ತಮಿಳುನಾಡು, ಮಹಾರಾಷ್ಟ್ರ, ಕೇರಳ, ಒಡಿಶಾ ಹೀಗೆ ಅನೇಕ ರಾಜ್ಯಗಳಿಂದ ಅನೇಕ ಶರಣರು ಕಲ್ಯಾಣಕ್ಕೆ ಬಂದು ಕನ್ನಡ ಕಲಿತು ವಚನ ರಚಿಸುವುದು ಗಮನಾರ್ಹ. ಇಂತಹ ಅದ್ಭುತ ಸಾಹಿತ್ಯಕ್ಕೆ ಪ್ರೇರೆ ಪ್ರೇರಣಕ ಶಕ್ತಿ ಅನುಭವ ಮಂಟಪ ಜಗತ್ತಿನ ಪ್ರಥಮ ಪಾರ್ಲಿಮೆಂಟ್ ಎಂಬ ಹೆಗ್ಗಳಿಕೆ ಅದು ಪಾತ್ರವಾಗಿದೆ. ಅನುಭವ ಮಂಟಪ ಜಗತ್ತಿನ ಮೊದಲ ಸಂಸತ್ತಾದರೆ ವಚನ ಸಾಹಿತ್ಯ ಮೊದಲು ಸಂವಿಧಾನ. ವಚನಕಾರರು ಮೊದಲ ವಚನ ಸಂವಿಧಾನ ರಚನಾಕಾರರೆಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಶರಣ ಸಾಹಿತ್ಯದ ಸತ್ಯತೆಗಳು. ಶರಣ ಸಾಹಿತ್ಯ ಮುಖ್ಯ ಲಕ್ಷಣವೆಂದರೆ ಕಾಯಕ ಮಹತ್ವ, ದಾಸೋಹ ನಿಷ್ಠೆ, ಸಮಾನತೆ, ಮೂಢನಂಬಿಕೆಗಳ ತಿರಸ್ಕಾರ, ಹೆಣ್ಣು ಮಕ್ಕಳನ್ನು ಗೌರವದಿಂದ ಕಾಣುವುದು, ಅರಿಷಡ್ವರ್ಗಗಳನ್ನು ಕಳಚಿಕೊಳ್ಳುವುದು, ಅಷ್ಟವರ ಅಷ್ಟಾವರಣ, ಪಂಚಾಚಾರ, ಷಟಸ್ಥಲಗಳ ಮಹತ್ವ, ಏಕದೇವ ಉಪಾಸನೆ ಇಂಥ ಅನೇಕ ಮಾನವ ಕುಲದ ಉದ್ದಾರತೆಯನ್ನು ಒಳಗೊಂಡ ಲಕ್ಷಣ ಹೊಂದಿರುವುದಲ್ಲದೆ ಈ ಸಾಹಿತ್ಯ ಜನಮಾನಸದಲ್ಲಿ ಇಂದಿಗೂ ಶಾಶ್ವತವಾಗಿ ನೆಲೆಸಿದೆ. ಸಮಾನತೆ. ಇವನ್ಯಾರವ ಇವನ್ಯಾರವ ಎನ್ನದಿರಯ್ಯ, ಇವನಮ್ಮವ ಇವನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದಯ್ಯ ಎನ್ನುತ್ತಾ ಎಲ್ಲರನ್ನು ಅಪ್ಪಿಕೊಂಡು ಅಪ್ಪಿಕೊಂಡು ಶರಣರು ಎಲ್ಲರೂ ಒಂದೇ ಎಂಬ ವಿಶ್ವ ಸೋದರತ್ವ ಸಾರುತ್ತಾ ವಚನ ಮುಖಾಂತರ ವ್ಯಕ್ತಿತ್ವ ವಿಕಾಸವನ್ನು ಪ್ರಯತ್ನಿಸಿದರು. ಅಪ್ಪ, ಅಯ್ಯ, ಅಣ್ಣ ಎನ್ನುವ ಈ ನುಡಿಮುತ್ತುಗಳು ವಚನ ಸಾಹಿತ್ಯದಲ್ಲಿ ಕಾಣುತ್ತದೆ. ಅಂತೆಯೇ ಕಾಲಾನುಕಾಲದಿಂದ ತುಳಿತಕ್ಕೆ ಒಳಪಟ್ಟವರು ತಮ್ಮ ತಾಕತ್ತು ತೋರಿಸಿಕೊಟ್ಟುದು ಈ ಸಂದರ್ಭದಲ್ಲಿ. ಶರಣರು ಗೈದ ಸಮಾನತೆ ಮೂರು ಬಗೆಯಾಗಿದೆ. ಒಂದು ವರ್ಣ ಸಮಾನತೆ, ಇನ್ನೊಂದು ವರ್ಗ ಸಮಾನತೆ, ಮತ್ತೊಂದು ಲಿಂಗ ಸಮಾನತೆ. ಮೇಲೆ ಹೇಳಿದಂತೆ ಯಾರಲ್ಲಿ ಯಾರೂ ಭೇದ ಮಾಡಲಿಲ್ಲ. ಶ್ರೀಮಂತರು, ಬಡವರು, ಹೆಣ್ಣು ಗಂಡು, ಕೆಳವರ್ಗದವರು, ಮೇಲ್ವರ್ಗದವರು ಎಂಬ ಭೇದವಿಲ್ಲ.
ಸಂಸ್ಥಾನ ಹಿರೇಮಠದ ಪೂಜ್ಯರು ಸತ್ಕರಿಸ್ತಾ ಇದ್ದಾರೆ. ತಮ್ಮ ಹಿರೇಮಠವನ್ನ ಧರ್ಮ ಕೈಂಕರ್ಯದ ಕ್ಷೇತ್ರದೊಂದಿಗೆ ಸಂಭ್ರಮಕ್ಕೆ ಸಾಕ್ಷಿಯಾಗೋಣ. ರಾಜ್ಯ ಮಟ್ಟದ ಬಸವ ಪುರಸ್ಕಾರದ ಪ್ರದಾನ ಸಮಾರಂಭದ ಹತ್ತು.
ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ಇವರಿಗೆ ರಾಜ್ಯ ಮಟ್ಟದ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನದಲ್ಲಿ ಪಾಳಾದ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ಇವರಿಗೆ ರಾಜ್ಯ ಮಟ್ಟದ ಬಸವ ಪುರಸ್ಕಾರ ಪ್ರಶಸ್ತಿ ನೀಡಿ ಗೌರವಿಸ. ಚಿಲುಮೆ ಕವನ ಸಂಕಲನ ಕೃತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಬಸವ ಪುರಸ್ಕಾರವನ್ನು ಶರಣ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನದಲ್ಲಿ ಪಾಳಾದ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ಇವರಿಗೆ ರಾಜ್ಯ ಮಟ್ಟದ
ಕಂಟಿನ್ಯೂ ನಡೀತದೆ.
ಇಲ್ಲ, ಅದು ಏಟದ ಅಟ್ಟೆ.
ಹ್ಮ್ ಅಷ್ಟೇ ತಗೋ ಸರ್ ಮಾಡಿ. ಕಳಿಸ್ಬೇಕು ಇವೆಲ್ಲ ಇದು ಸರ್.
ಶ್ರೀ ಮಹಿಪಾಲ ರೆಡ್ಡಿ ಮುನ್ನೂರು, ಶ್ರೀ ಮಲ್ಲಿಕಾರ್ಜುನ
ದಿವ್ಯಾನುಭೂತಿ ಕೃತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಬಸವ ಪುರಸ್ಕಾರವನ್ನು ಶರಣ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನದಲ್ಲಿ ಪಾಳಾದ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ಇವರಿಗೆ ರಾಜ್ಯ ಮಟ್ಟದ ಬಸವ ಪುರಸ್ಕಾರ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಶ್ರೀ ಮುರ್ತುಜಾ ಬೇಗಂ ಕೊಡಗಲಿ ಶ್ರೀಮತಿ ಮುರ್ತುಜಾ ಬೇಗಂ ಕೊಡಗಲಿ ಅವರ ಮುಖವಾಡ ಧರಿಸುತ್ತೇನೆ ನಾನು ಕವನ ಸಂಕಲನ ಕೃತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಬಸವ ಪುರಸ್ಕಾರವನ್ನು ಶರಣ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನದಲ್ಲಿ ಪಾಳಾದ ಶ್ರೀ ಸುಭಾಷ್ ಚಂದ್ರ ಪಾಟೀಲ್.
ಗೌರವಿಸಲಾಗುತ್ತಿದೆ.
ಶ್ರೀ ನೂರ್ ಅಹಮದ್ ನಾಗನೂರ್.
ಸಾಂಸ್ಕೃತಿಕ ಸಮ್ಮೇಳನದಲ್ಲಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ. ಸಾಂಸ್ಕೃತಿಕ ಸಮ್ಮೇಳನದಲ್ಲಿ ಪಾಳಾದ ಶ್ರೀ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ವತಿಯಿಂದ ಇವರಿಗೆ ರಾಜ್ಯ ಮಟ್ಟದ ಬಸವ ಪುರಸ್ಕಾರ ಪ್ರಶಸ್ತಿಯನ್ನು ನೀಡಿ ಗೌರವಿಸ ರಾಜ್ಯ ಮಟ್ಟದ ಬಸವ ಪುರಸ್ಕಾರ ಪುರಸ್ಕಾರವನ್ನು ಶರಣ ಸಾಹಿತ್ಯ ಮತ್ತು ಸಾಂಸ್ಕೃತಿಕ.
ಲೇಖಕರಿಗೆ ಚಪ್ಪಾಳೆ ಮೂಲಕ ನಾವು ಕಲಬುರಗಿ ನಗರದಿಂದ ಅಭಿನಂದಿಸೋಣ. ಇನ್ನಷ್ಟು ಮತ್ತಷ್ಟು ಕೃತಿಗಳು ತಮ್ಮ ಬರಹದ ಚಿಂತನೆಗಳ ಮೂಲಕ ನಾಡಿನ ಸಾರಸ್ವತ ಲೋಕ ಬೆಳಗಲಿ ಅಂತೇಳಿ ಆಶಯಿಸಿ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳನ್ನ, ಗೌರವದ ಶರಣಾರ್ಥಿಗಳನ್ನ ಸಲ್ಲಿಸ್ತೇನೆ.